ಮಧ್ಯಾಹ್ನ ಮಲ್ಗೋದು ಒಳ್ಳೇದಾ ಕೆಟ್ಟದ್ದಾ? ಹಲೋ, ಹಾಯ್, ನನ್ನ ಹೆಸರು ಡಾಕ್ಟರ್ ಗೀತಾ ಎಸ್ಕೆ, ನಿಮ್ಮ ಗೈನಕಾಲಜಿಸ್ಟ್. ನಾವೆಲ್ಲ ಮಧ್ಯಾಹ್ನ ಊಟ ಮಾಡಿದ ಮೇಲೆ ಸ್ವಲ್ಪ ಎನರ್ಜಿ ಕಮ್ಮಿ ಆಗುತ್ತೆ, ನಿದ್ದೆ ಬಂದಾಗ ಆಗುತ್ತೆ. ಇದು ನಮ್ಮ ಸ್ಲೀಪ್ ಸೈಕಲ್ ಅಥವಾ ಸರ್ಕ್ಯಾಡಿಯನ್ ರಿದಮ್ ಅಂತಾರೆ. ಸೊ ಸ್ಟಡೀಸ್ ಏನ್ ಹೇಳುತ್ತೆ ಅಂತಂದ್ರೆ, ಮಧ್ಯಾಹ್ನ ಮಲ್ಗೋದ್ರಿಂದ stress hormone, that is cortisol ಅಂತ ಹಾರ್ಮೋನ್ ಕಮ್ಮಿ ಆಗುತ್ತೆ. ಇದರಿಂದ ನಮ್ದು ಮೈಂಡ್ ಫ್ರೆಶ್ ಆಗುತ್ತೆ ಮತ್ತೆ ಸ್ಟ್ರೆಸ್ ಲೆವೆಲ್ ಕಮ್ಮಿ ಆಗುತ್ತೆ. ಸೊ ಮಧ್ಯಾಹ್ನ ಮಲ್ಗೋದು ಒಳ್ಳೇದು. ಸೊ ಇಲ್ಲಿ ಪ್ರಶ್ನೆ ಬರೋದೇನು, ಎಷ್ಟೊತ್ತು ಮಲ್ಗೋದು ಒಳ್ಳೇದು? ಸೊ 10 ಟು 20 ಮಿನಿಟ್ಸ್ ನೀವು ಮಲಗಿದ್ರೆ, ಇದಕ್ಕೆ ಜಪಾನೀಸ್ ಅಲ್ಲಿ ಪವರ್ ನ್ಯಾಪ್ ಅಂತಾರೆ. ಈ 10 ಟು 20 ಮಿನಿಟ್ಸ್ ನೀವು ಮಲಗಿದ್ರೆ ನಿಮ್ಮ ಮೈಂಡ್ ಫ್ರೆಶ್ ಆಗಿ ಮತ್ತೆ ನೀವು ಚೆನ್ನಾಗಿ ಕೆಲಸ ಮಾಡಬಹುದು ಮತ್ತೆ ಪ್ರೊಡಕ್ಟಿವಿಟಿ ಜಾಸ್ತಿ ಆಗುತ್ತೆ. ನೀವೇನಾದ್ರೂ 1 ತಾಸು 2 ತಾಸು ಮಲಗಿದ್ರಿ ಅಂತಂದ್ರೆ ನಿಮ್ಮ ಪವರ್ ನ್ಯಾಪ್ ಡೀಪ್ ಸ್ಲೀಪ್ ಆಗಿ ಕನ್ವರ್ಟ್ ಆಗುತ್ತೆ. ಅದರಿಂದ ನೀವು ಎದ್ದ ಮೇಲೆ ತುಂಬಾ ಇರಿಟೇಬಲ್ ಆಗ್ತೀರಾ, ಎನರ್ಜಿ ಲೆವೆಲ್ ಕಮ್ಮಿ ಇರುತ್ತೆ ಮತ್ತೆ ರಾತ್ರಿ ಕೂಡ ನಿದ್ದೆ ಬೇಗ ಬರೋದಿಲ್ಲ. I hope this help you. Follow for more.